Hi, welcome back to my YouTube channel. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಂಡೇ ಇವತ್ತು ನಾನ್ ವೆಜ್ ಏನೂ ಮಾಡಿಲ್ಲ ಮನೇಲಿ. ಸೊ ನೆಕ್ಸ್ಟ್ ಸಂಡೇನೂ ಮಾಡಲ್ಲ, ಯಾಕಂದರೆ ಸಂಕಷ್ಟಹರ ಚತುರ್ಥಿ ಇದೆ. ಹಾಗಾಗಿ 2 ವೀಕ್ಸ್ ಎಸ್ಕೇಪ್ ಆಗಿಬಿಟ್ಟಿದೆ ಕೋಳಿ ನಮ್ಮಿಂದ, ಬದುಕೊಳ್ಳಿ ಅಂತ ಬಿಟ್ಬಿಟ್ಟಿದ್ದೀವಿ. ಸೊ ಬನ್ನಿ, ಇವತ್ತು ಬೆಳಗ್ಗೆಯಿಂದ ಮನೇಲಿ ಇದ್ದು ಇದ್ದು bore ಆಗಿಬಿಟ್ಟು ಸಂಜೆ ಮೇಲೆ ಸ್ವಲ್ಪ ಬಾಡಿ ಲೋಷನ್ ಬೇಕಿತ್ತು. ಹಾಗಾಗಿ ಶಾಪ್ ಮಾಡ್ಕೊಂಬರೋಣ ಬನ್ನಿ ಅಂದ್ಬಿಟ್ಟು ಸ್ಮಾರ್ಟ್ ಬಜಾರ್ಗೆ ಹೋಗ್ತಾ ಇದ್ವಿ. ಗಾಡಿನ ಆ ಕಡೆ ಪಾರ್ಕ್ ಮಾಡಿಬಿಟ್ಟು ವಾಕ್ ಮಾಡ್ಕೊಂಡು ಬರ್ತಾಯಿದ್ವಿ. ನನ್ನ ಮಗಳು ವೀಡಿಯೋ ಮಾಡ್ಕೊಡ್ತೀನಮ್ಮ ಅಂದ್ಲು. ಸರಿ ಮಾಡಮ್ಮ ಅಂದ್ಬಿಟ್ಟು ಅವಳ ಕೈಗೆ ಫೋನ್ ಕೊಟ್ಟು ನಡ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ಮನೆಯವ್ರು ನೋಡಿ, ಸಂಡೇ ಅಂದ್ಬಿಟ್ಟು ಫುಲ್ ಪ್ಯಾಂಟು ಹಾಕ್ಕೊಳ್ಳಲ್ಲ ಅಂದ್ಬಿಟ್ಟು ಈ ಥರ 3/4 ಬಂದಿದ್ದಾರೆ. ಯಾರು ಎಲ್ಲರೂ ಇವಾಗ ಸಂಡೇ ಎಲ್ಲ ಹಿಂಗೆ ಓಡಾಡೋದು ಅಂದ್ಬಿಟ್ಟು ಅವರು ಹಾಗೆ ಬಂದಿದ್ದಾರೆ. ಸರಿ ನಿಮ್ಮಿಷ್ಟ ಅಂದ್ಬಿಟ್ಟು ಸ್ಮಾರ್ಟ್ ಬಜಾರಿಗೆ ಬಂದಿದ್ದೀವಿ. ಇವಾಗ ನೋಡಿ, ಒಬ್ಬೊಬ್ರು ಒಂದೊಂದು ಕಡೆಗೆ ಹೋಗ್ತೀವಿ. ಯಾಕೆ ಹೇಳಿ, ಒಬ್ಬೊಬ್ಬರು ತಲೆ ಒಂದೊಂದು ಥರ ಓಡ್ತಾ ಇರುತ್ತೆ ಮಂಕಿ ಥರ. ಇವಾಗ ನನ್ನ ಮಕ್ಕಳೆಲ್ಲ ಟಾಯ್ ಸೆಕ್ಷನ್ಗೆ ಹೋದರೆ ನಾನು ಡ್ರೆಸ್ ಸೆಕ್ಷನ್ಗೆ ಹೋಗಿರ್ತೀನಿ. ನಮ್ಮ ಮನೆಯವರು ಬೆಡ್ಶೀಟ್ ಕಡೆ ಹೊರ್ಟೋಗ್ಬಿಟ್ಟಿದ್ದಾರೆ, ಅವ್ರಿಗೇನೋ ಬೆಡ್ಶೀಟ್ ಇಷ್ಟ ಅಂತ. ಸೊ ಆದರೆ ಫೈನಲಿ ನಮ್ಗೆ ಏನು ಬೇಕು ಅಷ್ಟನ್ನು ಮಾತ್ರ ತೊಗೊಂಬರೋದು, ಮಕ್ಕಳಿಗೆಲ್ಲ ಕೊಡ್ಸಲ್ಲ. ಸೊ ಲಾಸ್ಟ್ ಟೈಮೆಲ್ಲ ಬೇಕಾದಷ್ಟು ತೊಗೊಂಬಿಟ್ಟಿದ್ದಾರೆ. ಸ್ವಲ್ಪ ಹತ್ಕೊಂಡು ಕರ್ಕೊಂಡು ಕರ್ಕೊಂಡು ಹೋಗೋಣ ಬನ್ನಿ ಮನೆಗೆ, ಮಜಾ ಇರುತ್ತೆ. ಯಾವಾಗಲೂ ಈ ಹುಡುಗರು ಕೊಡಿಸಿ ಕೊಡಿಸಿ ಸಾಕಾಗ್ಬಿಟ್ಟಿದೆ, ಅದಕ್ಕೇ ಕೊಡಿಸಲ್ಲ ಈ ಸತಿ. ಸೊ ಏನು ಬೇಕು ಅದೆಲ್ಲ ತೊಗೊಂಡು ಕೊನೆಗೆ ಚಾಟ್ಸ್ ಅಂಗಡಿಗೆ ಬಂದ್ವಿ, ಒಂದೊಂದು ಮಸಾಲೆ ಪುರಿ ತಿನ್ಕೊಂಡು ಹೋಗೋಣ ಅಂತ. ಸೊ ಮನೆಗೆ ತೊಗೊಂಡೋಗಿ ತಿಂದರೆ ಇದು ಅಷ್ಟು ಚೆನ್ನಾಗಿರಲ್ಲ, ಅಲ್ಲೇ ಇಸ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಅದಕ್ಕೆ ಮನೇಲಿ ಅಡುಗೆ ಬೇರೆ ಮಾಡಿದ್ನಲ್ವ, ತೊಗರಿಕಾಯಿ ಹಾಕಿ ಸಾಂಬಾರು ಮಾಡಿದ್ದೆ. ಒಂದೊಂದು ಮಸಾಲೆ ಪುರಿ ತಿನ್ಕೊಂಡು ಹೋಗೋಣ ಬನ್ನಿ ಅಂದ್ಬಿಟ್ಟು ತಿಂತಾಯಿದ್ವಿ. ನನ್ನ ಮಗ ಖಾರ ಅಂದ್ಬಿಟ್ಟು ಐಸ್ ಕ್ರೀಮ್ ತೊಗೊಂಡು ತಿಂತಾ ಇದ್ದಾನೆ. ಸೊ ಏನೇನು ತಂದ್ವಿ ಅಂತ ವ್ಲಾಗಲ್ಲಿ ತೋರಿಸ್ತೀನಿ ನೋಡಿ. ಸುಮ್ಮನೆ ನೋಡೋದಲ್ಲ, ಬರೀ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಎಂಡ್ ತನಕ ನೋಡಿ, ಸಪೋರ್ಟ್ ಮಾಡಿ.
ಸೊ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯವ್ರು ಪ್ರಾನ್ಸ್ ತಂದು ಕೊಟ್ಟಿದ್ದಾರೆ. ಇವಳು ಎರಡೇ ಎರಡು ಪೀಸ್ ಕಪ್ ಹಾಕೊಂಬಂದಿದ್ದಾಳೆ.
ನಮ್ಮಮ್ಮ ಇಷ್ಟಪಟ್ಟಿದ್ದಾಳೆ.
ನೋಡೋಣ ಟೇಸ್ಟ್ ಹೇಗಿರುತ್ತೆ ಅಂತ.
ನೋಡೋಣ.
ಏನ್ ಬೇಕು? ಅವಳು ತೋರಿಸ್ತಾ, ಅವನು ತೋರಿಸ್ತಾನಂತೆ ಕೂಡ. ತೋರ್ಸಪ್ಪ, ಏನಪ್ಪ ಅದು?
ಇದು
ಪ್ರಾನ್ಸ್.
ತಂದೀವಿ.
ಹಾಂ, ಪ್ರಾನ್ಸ್ ತಂದಿದ್ದೀರಾ? ಕೊಡು, ಹಾಕೊಂಡು ಕೊಡು. ಅವಳು ತಿಂದ್ಬಿಟ್ರೆ ಟೇಸ್ಟ್ ಹೇಳ್ತಾಳೆ.
ಕೊಡು. ನೋಡಿ, ಸ್ಪೈಸಿ ಸ್ಪೈಸಿ
<laughs>
ನೋಡೋಣ.
ನಾನು ತಿಂದಿಲ್ಲಪ್ಪ ಇದುವರೆಗಿದೆ, ಫಸ್ಟ್ ಟೈಮು.
ನಾರ್ಮಲ್ ಚಿಕನ್ ಇದ್ದಂಗೆ ಐತಪ್ಪ.
ನಾರ್ಮಲ್ ಚಿಕನ್ ಇದ್ದಂಗಿದೆಯಾ?
ನಿಜ ಟೇಸ್ಟ್ ಮಾಡು.
ಏ ಬೇಡ, ನಂಗೆ ಇವಾಗ ಇಂಟ್ರೆಸ್ಟ್ ಇಲ್ಲ ತಿನ್ನೋಕ್ಕೆ.
ನಿಜ ಫಿಶ್ ಫ್ಲೇವರ್ ಐತೆ ಹೊರತು ಚಿಕನ್ ಆ ಥರ ಐತೆ.
ಹೌದಾ? ತಿನ್ನು. ಅದಕ್ಕೆ ಎರಡೇ ಎರಡು ಪೀಸ್ ಹಾಕು ಅಂತ ಹೇಳಿದ್ದೀನಿ, ಅವಳಿಗೆ ಇಷ್ಟ ಆಗದೆ ಇದ್ರೆ ಅಂತ. ಅದಕ್ಕೆ ತಿಂತವಳೆ.
ದಿನ
ನೋಡಿ ಫ್ರೆಂಡ್ಸ್, ಇವನು ಬರೀ ಪ್ರಾನ್ಸೇ ತಿಂತ ಅಂತ, ದೋಸೆ ತಿಂತ ಇಲ್ಲ. ಚೆನ್ನಾಗಿದ್ಯಾವ ಪ್ರಾನ್ಸು?
ಮಸಾಲೆ ಸಿಕ್ಬಿಡ್ತಲ್ಲ, ಎಲ್ಲ ನಂದೇ ಎತ್ಕೋಬೇಕು ಅವನು.
ಅಲ್ಲ ಐತಲ್ಲ, ಹಾಕೊಂಡು ತಿನ್ನೋಗಮ್ಮ ನೀನು. ಚೆನ್ನಾಗೈತಮ್ಮ ಪ್ರಾನ್ಸು? ನಿಂಗೆ ಇಷ್ಟ ಆಯ್ತಾ?
ಖಾರ ಹುಳಿ ಎಲ್ಲ ಇದೆ ಮಾತ್ರ ನನಗಂತ ಇಷ್ಟ ಆಯ್ತು.
ಹೌದಾ?
ಅವಾಗ BBQ ಅಲ್ಲಿ ಹಿಂಗ್ ರೋಸ್ಟ್ ಮಾಡ್ಕೊ ತಿನ್ಬೇಕಂತ.
ಇವರಿಬ್ರು ನನ್ಗೊಂದು ಪೀಸ್ ಸಿಗ್ತಾರೋ ಇಲ್ವೋ ಪ್ರಾನ್ಸು ಗೊತ್ತಿಲ್ಲ.
ಚೆನ್ನಾಗಿ ತಿಂತಾವ್ ಬಿದ್ದವ್ರೆ. ಏ ಜಾಸ್ತಿ ತಿನ್ಸ್ಬೇಡ ಅವನಿಗೆ, ಅದು ಹೀಟ್ ಇರುತ್ತೆ ಪ್ರಾನ್ಸು, ಹೊಟ್ಟೆ ನೋವು ಬಂದ್ಬಿಟ್ರೆ ಆಮೇಲೆ ಕಷ್ಟ, ಲೂಸ್ ಮೋಷನ್ ಆಗತ್ತೆ.
ಸೇಮ್ ಚಿಕನ್.
ನೀನು ಅಷ್ಟೇ, ಒಂದು ಪೀಸ ಎರಡು ಪೀಸ್ ಅಷ್ಟೇ ಟೇಸ್ಟಿಗೆ ತಿನ್ನಬೇಕು. ಹಾಂ, ಚೆನ್ನಾಗಿದೆ, ಜಾಸ್ತಿ ತಿನ್ನಬಾರ್ದು, ಲೂಸ್ ಮೋಷನ್ ಆಗುತ್ತದು. ಯಾಕಂದರೆ ನಾವು ರೆಗ್ಯುಲರ್ ಆಗಿ ತಿನ್ನಲ್ವಲ್ಲ, ಅದು ನಮ್ಮ ಬಾಡಿಗೆ ಅಡ್ಜಸ್ಟ್ ಆಗಿರಲ್ಲ, ಹೀಟ್ ಆಗಿಬಿಡುತ್ತೆ ಆಮೇಲೆ.
ತುಂಬ ಕಾರ್ ಕಡೆಯಿಂದ ಕೊಡು ಕೊಡು.
ಹೌದಮ್ಮ, ಕರ ಕರ ಇದೆಯಾ? ಸರಿ ಆಯ್ತಮ್ಮ. ಸೊ ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸಂಡೇ ಮಾಡ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ವ್ಲಾಗ್ ಇದೆ, ಅದನ್ನು ಅಪ್ಲೋಡ್ ಮಾಡಬೇಕು. ಸೊ ಇವತ್ತಿನ ವ್ಲಾಗ್ ಎಂತಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ನಾನು ಬಂದು ಸ್ಮಾರ್ಟ್ ಬಜಾರಲ್ಲಿ ಡ್ರೆಸ್ ಮೆಟೀರಿಯಲ್ ನೋಡಿದ್ದೆ. ಸೊ ಹಾಗಾಗಿ ತಗೊಂಡ್ ಬರೋಣ ಅಂತ ಹೋಗಿದ್ದೆ. ಅದ್ರ ಜೊತೆಲಿ ಬಾಡಿ ಲೋಷನ್ ಖಾಲಿಯಾಗಿತ್ತು. ಸೊ ಬಾಡಿ ಲೋಷನ್ ತರಬೇಕಲ್ವಾ, ಹಾಗಾಗಿ ಡ್ರೆಸ್ ಮೆಟೀರಿಯಲ್ಲು ತರಬೇಕು ಅನ್ನೋ ಪ್ಲ್ಯಾನ್ ಇತ್ತು, ತೊಗೊಂಡು ಬಂದೆ. ಸೊ ನಿವ್ಯಾ ತಗೊಬಂದೆ, ಮಿಲ್ಕ್ ಸಿಗಲಿಲ್ಲ.
ಇನ್ಮೇಲೆ ಇದನ್ನ ದಿನ ಹಚ್ಕೊಳ್ತೀನಿ.
ನಾನು ಆ್ಯಕ್ಚುಲಿ ಮಿಲ್ಕ್ದು ಯೂಸ್ ಮಾಡೋದು. ಇದು ಬಂದು ಆಲೋವೆರಾ ಹೈಡ್ರೇಷನ್ ಅಂತೆ.
ಚೆರ್ರಿ ಚೆನ್ನಾಗಿದೆ.
So Nivea cream body lotion ತೊಗೊಬಂದೆ. ಇದು ಬಂದು 460 ರೂಪಾಯಿ. ಓಕೆ, ಏನೋಪ್ಪ ಚಳಿಗಾಲ ಮುಗ್ದೋದ್ಮೇಲೆ ನನಗೆ ಸ್ಕಿನ್ನೆಲ್ಲ ಇಚ್ಚಿಂಗ್ ಆಗ್ತಾಯಿದೆ ಇವಾಗ ಒಡ್ಕೊಂಡಂಗೆ, ಹಾಗಾಗಿ ತೊಗೊಂಬಂದೆ, ಖಾಲಿಯಾಗಿತ್ತು. ಸೊ ಹಾಗೆ ಡ್ರೆಸ್ ಮೆಟೀರಿಯಲ್ ನೋಡಿದ್ನಲ್ಲ, ಅದನ್ನು ತೊಗೊಂಬಂದೆ. ಆ್ಯಕ್ಚುಲಿ ಈ ಥರ ಕವರಲ್ಲಿ ಹಾಕಿ ಕೊಟ್ಟಿದ್ರು, ನಾನಿವಾಗ ಓಪನ್ ಮಾಡಿದೆ ನಿಮಗೆ ತೋರಿಸೋಣ ಅಂದ್ಬಿಟ್ಟು. ಸೊ ಹ್ಯಾಂಗರ್ ಸಮೇತ ಕೊಟ್ಟಿದ್ದಾರೆ. ಎರಡು ಡ್ರೆಸ್ ಮೆಟೀರಿಯಲ್ ತಂದೆ. ಒಂದು ಡ್ರೆಸ್ ಮೆಟೀರಿಯಲ್ ಬಂದು 400 ರುಪೀಸು. ಯಾವಾಗಲೂ leggings top ಹಾಕ್ಕೊಂಡು ಹಾಕ್ಕೊಂಡು ನನಗೂ bore ಆಯಿತು, ಯಾಕೋ ಒಂಥರ ಸ್ವಲ್ಪ ಹಳೆ ಸ್ಟೈಲ್ಗೆ ಹೋಗೋಣ ಅಂತ ಅನ್ನಿಸ್ತು. ಹಾಗಾಗಿ ಸ್ಟಿಚ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮೆಟೀರಿಯಲ್ ತಂದೆ. ನಾನೇ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ವರ್ತ್ ಆಫ್ the money ಅಂತ ಹೇಳ್ಬೋದು. ಇಲ್ಲಾಂದರೆ ಸ್ಟಿಚಿಂಗಿಗೆ 800 ಕೇಳ್ತಾರೋ ಎಷ್ಟೋ ಗೊತ್ತಿಲ್ಲ, ನಂಗೆ ಐಡಿಯಾ ಗೊತ್ತಿಲ್ಲ ಇವಾಗ ಎಷ್ಟಿದೆ ಅಂತ. ಸೊ ನನಗೆ ಸ್ಟಿಚಿಂಗ್ದು ಮನಿ ಸೇವ್ ಆಗುತ್ತೆ, ಹಾಗಾಗಿ ನಾನೇ ತೊಗೊಬಂದೆ ಮೆಟೀರಿಯಲು. ಫುಲ್ಲು ಪ್ಯೂರ್ ಕಾಟನು, ಎರಡೂ ಕೂಡ ಪ್ಯೂರ್ಲಿ ಕಾಟನು, ತುಂಬ ಚೆನ್ನಾಗಿದೆ. ಸೊ ಬಾಂದಿನಿ ಟೈಪಲ್ಲೂ ಇತ್ತು, ಬಟ್ ನಂಗೆ ಅದೇನೋ ಇಷ್ಟ ಆಗಲಿಲ್ಲ ಅಷ್ಟು. ಬಟ್ ಇವೆರಡು ತುಂಬಾ ಚೆನ್ನಾಗಿದೆ. ಒಂದು ಚಿಕ್ಕ ಚಿಕ್ಕದು ಚೆಕ್ಸು, ಇದು ದೊಡ್ಡ ದೊಡ್ಡ ಚೆಕ್ಸ್ ಪ್ಯಾಟ್ರನು.
ಬಾಂದಿನಿ ಟೈಪ್ ಅಂದರೆ
ನೋಡೋದಕ್ಕೆ ಸ್ಯಾರಿ ಅಂದ್ಕೊಳ್ತೀರ, ಸ್ಯಾರಿ ಅಲ್ಲ ಇದು, ಡ್ರೆಸ್ ಮೆಟೀರಿಯಲ್ಲು. ಕೆಳಗಡೆ ಬಂದು ಮ್ಯಾಂಗೋ ಡಿಸೈನ್ ಇದೆ ಇದಕ್ಕೆ.
ಅದಕ್ಕೆ
ಇದಕ್ಕೆ ಏನು ಮ್ಯಾಂಗೋ ಡಿಸೈನ್ ಇಲ್ಲ, ಈ ಥರ ಒಂದು ಇಂಚಷ್ಟು, ಒಂದು ಇಂಚು ಅಲ್ಲ ಅರ್ಧ ಇಂಚಷ್ಟು ಬಾರ್ಡರ್ ಕೊಟ್ಟಿದ್ದಾರೆ. ಸೊ ಎರಡು ಕಲರ್ ಸೂಪರ್ ಆಗಿದೆ. ಬನ್ನಿ ನೋಡೋಣ,
ವೆಲ್ ಮೆಟೀರಿಯಲ್ ಹೆಂಗಿದೆ ತೋರಿಸು.
ಓಪನ್ ಮಾಡ್ತೀನಿ. ಹ್ಯಾಂಗರು ಯೂಸ್ ಮಾಡ್ಬೋದು ನಾವು, ಆ ಥರ ಇದೆ, ರೀಯೂಸ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಹ್ಯಾಂಗರು. ನಾವು ಡ್ರೆಸ್ ಮೆಟೀರಿಯಲ್ ಹೊಲ್ಕೊಂಡು ಇದ್ರೊಳಗೆ ಹಾಕಿ ಆರಾಮಾಗಿ ವಾರ್ಡ್ರೋಬಲ್ಲಿ ಇಟ್ಕೋಬೋದು.
Free hanger, thank you.
Free hanger.
ಇದೇ ಥರ 100 ಕೊಟ್ಬಿಡಿ.
ಸೊ ಇದು ಬಂದು ಒಂಥರ ಪಾಚಿ ಗ್ರೀನಲ್ಲಿ ಇದು top, full plain red ರೆಡ್ ಕಲರು ಇಲ್ಲಾಂದರೆ ಕನಕಾಂಬ್ರ ಕಲರ್ ಅಂತ ಹೇಳ್ಬೋದು. ಕನಕಾಂಬ್ರ ಕಲರ್ ಪ್ಯಾಂಟು.
ಅವ್ರಿಗೆ ಹಿಂಗೆ ಕಾಣಿಸ್ತಾ ಇರೋದು, ಅವ್ರಿಗೆ ಇಲ್ಲಿ ಕನಕಾಂಬ್ರ ಕಲರೇ ಕಾಣಿಸ್ತಾ ಇರೋದು.
ಓಕೆ, ಇಲ್ಲಿ ಬಂದು ಲೈನ್ ಲೈನ್ಸ್ ಇರೋದು ಇದು ದುಪ್ಪಟ್ಟ.
ಅದು ಪ್ಯಾಂಟು.
ಇದು ದುಪ್ಪಟ್ಟ, ಇದು ಫುಲ್ ಪ್ಲೈನ್ ಇರೋದು ಪ್ಯಾಂಟು, ಗ್ರೀನ್ ಕಲರು ಟಾಪು. ಬೇರೆ ಕಲರ್ಸ್ ನೋಡಿದೆ, ಅದಕ್ಕೆ ಏನಾಯಿತು ಅಂದರೆ ಒಂದೇ ಕಲರ್, ಅಂದರೆ ಈ ಡ್ರೆಸ್ ಮೆಟೀರಿಯಲ್ಗೆ ಇರೋ ಅಂಥದ್ದೇ ಕಲರು ಪ್ಯಾಂಟು ಮತ್ತು ದುಪ್ಪಟ್ಟ ಬಂದಿತ್ತು.
ಸೇಮು.
ಸೊ ಎರಡು ಒಂದೇ ಆಗುತ್ತೆ ಅಂದ್ಬಿಟ್ಟು ಹ್ಯಾಂಗರ್ ಅಂತ ಕೂಡ ಅವನಿಗೆ. ಸೊ ಚೇಂಜ್ ಮಾಡಿದೆ. ತುಂಬಾ ಚೆನ್ನಾಗಿದೆ, ಪ್ಯೂರ್ ಕಾಟನು. ಸ್ಟಿಚ್ ಮಾಡಬೇಕು. ಈ ಥರ ಮ್ಯಾಂಗೋ ಬಾರ್ಡರ್ ಇದೆ ಕೆಳಗಡೆ. ಸೊ ಇದು ಅಷ್ಟೇ, ಈ ಕಲರು ನಂಗೆ ತುಂಬಾ ಇಷ್ಟ ಆಯಿತು. ಇದು ಸಣ್ಣ ಸಣ್ಣ ಚೆಕ್ಸ್ ಇದೆ. ಓಕೆ, ಇದು ರಿಮೂವ್ ಮಾಡೋಣ. ಇದಕ್ಕೆ ಬಂದು ನೇವಿ ಬ್ಲೂ ಪ್ಯಾಂಟು, ದುಪ್ಪಟ್ಟ ಈ ಥರ ಮಾಮೂಲಿ ಲೈನ್ ಲೈನ್ಸ್ ಬಂದಿದೆ. ಇದು ದುಪ್ಪಟ್ಟ.
ಸೇಮ್ ಅದೇ ಥರ.
ದುಪ್ಪಟ್ಟನೂ ಕಾಟನೇ, ಪ್ಯಾಂಟು ಕಾಟನೇ, ಟಾಪು ಕಾಟನೇ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ 2ರಿಂದ 800 ರೂಪಾಯಿ ಆಯಿತು. 400 400 ಆಫರ್ ಪ್ರೈಸ್ ಹಾಕಿದ್ರು. ಹಾಗಾಗಿ ಇದನ್ನೇ ಆಫರ್ ಇಲ್ಲದೆ ನಾವು ಹೊರಗಡೆ ತೊಗೊಳ್ತೀವಿ ಅಂದರೆ 1,500 ಕಡಿಮೆ ಕೊಡೋದಿಲ್ಲ ಮಾಮೂಲಿ ಶಾಪ್ಗಳಲ್ಲಿ. ಸೊ ಆಫರ್ ಹಾಕಿದ್ರಲ್ಲ, ಸೊ ತೊಗೋಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ, ಹಾಗಾಗಿ ತೊಗೊಂಡು ಬಂದೆ. ಸ್ವಲ್ಪ ಟಾಪು leggings ಎಲ್ಲ ಹಾಕ್ಕೊಂಡು bore ಆಯಿತು, ಮ್ಯಾಕ್ಸಿ ಡ್ರೆಸ್ ಎಲ್ಲ ಹಾಕ್ಕೊಂಡು ಅದು bore ಆಯಿತು. ಸೊ ಮತ್ತೆ ಹಳೆ ಫ್ಯಾಷನ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿದೆ. ಯಾಕೆ ಅಂದರೆ ಅದು ತೊಗೊಂಡ್ರೆ ಟಾಪ್ ಒಂದು ತೊಗೋಬೇಕು, ದುಪ್ಪಟ್ಟ ಒಂದು ತೊಗೋಬೇಕು, ಪ್ಯಾಂಟ್ ಒಂದು ತೊಗೋಬೇಕು, leggings.
ಮ್ಯಾಚಿಂಗ್ ಮ್ಯಾಚಿಂಗ್ ಎಲ್ಲನೂ.
ತಲೆ ಕೇಳುತ್ತೆ, ಮ್ಯಾಚ್ ಮಾಡೋದಕ್ಕೇ bore. ಆಮೇಲೆ ಇನ್ನೊಂದೇನು, ಜಾಸ್ತಿ ವಾಶ್ ಮಾಡಿದ್ರೆ ಹಳೆ ಬಟ್ಟೆ ಆದಂಗೆ ಆಗ್ಬಿಡುತ್ತೆ, ಒಂದು ವರ್ಷನೂ ಯೂಸ್ ಮಾಡೋಕ್ಕಾಗಲ್ಲ. ಈ ಸ್ಟಿಚಡ್ ಡ್ರೆಸ್ಗಳಾದರೆ ತುಂಬ ದಿವಸ ಬರುತ್ತೆ ಬಾಳಿಕೆ, ಆ ಥರ ಅಲ್ಲ. ಹಾಗಾಗಿ ಸ್ವಲ್ಪ ಹಳೆ ಟ್ರೆಂಡ್ಗೆ ಹೋಗೋಣ ಅಂದ್ಬಿಟ್ಟು ವಾಪಸ್ ಶಿಫ್ಟ್ ಆಗ್ತಾ ಇದ್ದೀನಿ. ಸೊ ಪ್ರೈಸ್ ಬಂದು ನೋಡ್ಬೋದು ನೀವು, 2 ರೂಪಾಯಿ ಕಡಿಮೆ 800 ರೂಪಾಯಿ.
ಏನೇ ಮನೆ ಕಡೆ ಒಂದೊಂದು ತೋರಿಸ್ತೇಪ್ಪ.
ಒಂದೊಂದು ಕಡೆ ಅಲ್ಲ, ನಾನು ತೋರಿಸ್ತಾ ಇದ್ದೀನಿ. ಅದು GST ಎಲ್ಲ ಆ್ಯಡ್ ಆಗಿ ಬಂದಿರೋದು.
ಹಾಂ, GST ಅಂದ್ರೇನು?
798 rupees ಟ್ಯಾಕ್ಸ್. ಸೊ ಹಾಗಾಗಿ ನಿಮಗೂ ತೋರಿಸೋಣ ಅಂದ್ಬಿಟ್ಟು ತೋರಿಸಿದ್ವಿ. ಓಕೆ,
ಇದಿಷ್ಟು ಐಟಮ್ ಎಲ್ಲ ನಂಗೆ ಯಾವ್ದು ಗೊತ್ತಾ ಇಷ್ಟ ಆಗಿದ್ದು?
ಅವಾಗ ಅದಿಷ್ಟ, ನನಗೆ ಇದಿಷ್ಟ. ನಿಜ ತುಂಬಾ ವೆಯ್ಟು ಇದೆ, ಕ್ಲಾತು ತುಂಬಾ ಚೆನ್ನಾಗಿದೆ, ಪ್ಯೂರ್ ಕಾಟನ್ ಅಲ್ವಾ.
ಯಾಕಂದ್ರೆ ಸ್ಕಿನ್ ಡ್ರೈ ಆದಾಗ ಯೂಸ್ ಮಾಡ್ಬೋದು.
ಸೊ ಫ್ರೆಂಡ್ಸ್, ನಿನ್ನೆ ಸಂಡೇ ವ್ಲಾಗ್ ಜೊತೆ ಇವತ್ತಿನ ಮಂಡೇ ವ್ಲಾಗ್ ಕಂಟಿನ್ಯೂಟಿ ಮಾಡ್ತಾ ಇದ್ದೀನಿ. ಇರೋ ಕೈ ಹುಷಾರಮ್ಮ, ಅದು ರಪ್ಪನ್ ತೊಡಿಯತ್ತೆ.
ಹೌದಾ?
ಹಾಂ,
ತಗೋ.
ಈ ಚಾಪರ್ ಹೊಸ ತಂದುಬಿಟ್ಟು ಇವನು ಮಾಡ್ತೀನಿ ಅಂತ ಅವಳು, ಅವಳು ಮಾಡ್ತಾಳೆ ಅಂತ ಇವನು.
ನಮ್ಮಮ್ಮ ಇವತ್ತೆಲ್ಲ ನನ್ನ ಕೈಲೇ ಹೆಚ್ಚಿಸ್ತಾ ಇದ್ದಾರೆ ಕುತ್ಕೊಂಡು.
ಎಣ್ಗಾಯಿ ಮಾಡಬೇಕು, ಅದಕ್ಕೆ ಕುಯ್ಲಿ ಕಲ್ತ್ಕೊಳ್ಳಿ ಅಂತ ಈರುಳ್ಳಿ ಚಾಪ್ ಮಾಡವಳೆ. ಈಗ ಟೊಮೊಟೊ ಚಾಪ್ ಮಾಡಬೇಕು. ಈ ನನ್ನ ಮಗ ಕೊಡ್ತಾ ಇಲ್ಲ, ಅವಳು ಬಿಡ್ತಾ ಇಲ್ಲ.
ನಾನೇ ಎಲ್ಲ
ಅಕ್ಕ ಮಾಡಲಿ ಇರು, ಆಮೇಲೆ ನೀನು ಮಾಡುವೆ ಚಿನಿ. ಅಲ್ಲಿ ಸಿಗಾಕೊಳ್ಳತ್ತಿರು, ಸಿಗಾಕೊಳ್ಳತ್ತಿರು, ಒಂದು ನಿಮಿಷ ಮಾಡೆ, ಈಸ್ಕೊಡ್ತೀನಿ, ಒಂದು ನಿಮಿಷ ಇರು.
ಈಸಿ.
ಕೈ ಹುಷಾರಮ್ಮ, ಕೈ ಹುಷಾರು.
ಕೈ ಹುಷಾರು.
ಹಾಂ, ಹಂಗೆ ಎಳಿತಾ ಇರು, ಆಮೇಲೆ ಅದೇ ಲೂಸ್ ಆಗುತ್ತೆ.
ಫ್ರೀ ಆಗುತ್ತೆ.
ಹಾಂ ಹಾಂ, ಅಷ್ಟೇ. ಕೈ ಹುಷಾರು, ಯಾಕಂದರೆ ಕೈ ಸ್ಲಿಪ್ ಆದರೆ ರಪ್ಪ ಅಂತ ಬಿದ್ದರೆ ಕೈಗೆ ರಪ್ಪ ಅಂತ ಏಟಾಗತ್ತೆ.
ಇಲ್ಲ.
ಬೆಳ್ಳುಳ್ಳಿ.
ಸೊ ಎಲ್ಲ ಚಾಪಿಂಗ್ ಆಯಿತು. ಅಲ್ಲಿ ನಮ್ಮಮ್ಮ ಬೆಳ್ಳುಳ್ಳಿನ ನಚ್ಚುತ್ತಾ ಇದ್ದಾರೆ. ಸೊ ನಾನು ಇವಾಗ ಕಡಲೆಕಾಯಿನ ಅವನಿಗೆ ಬೇರೆ ಇವಾಗ ಮೀನು ಮಾಡಬೇಕು, ಅವನಿಗೆ ಹೊಟ್ಟೆ ಹಶ್ವಾಗುತ್ತೆ. ಒಂದು 4 o'clock 5 o'clock ಮೇಲೆ ಅವ್ನು ಮ್ಯಾಗಿ ತಿಂತಿದ್ದ. ಹಾಂ ನೋಡಿ, ಸೊ ನಾನೆಲ್ಲ ಹುರ್ಕೊಳ್ತಾ ಇದ್ದೀನಿ. ನಮ್ಮಮ್ಮ ನನ್ನ ತಮ್ಮನಿಗೆ ಉಪ್ಪಿಟ್ಟು ಮಾಡಕ್ಕೆ ನೋಡ್ತಾ ಇದ್ದಾರೆ. ಸೊ ನಾನೆಲ್ಲ ಚಾಪ್ ಮಾಡ್ಕೊಂಡಿದ್ದೀನಿ. ನಾನು ಇಲ್ಲಿ ಕುಕಿಂಗ್ ಮಾಡ್ತಾ ಇದ್ದೀನಿ. ಇಲ್ಲಿ ಬ್ಯಾಕ್ ಗ್ರೌಂಡಲ್ಲಿ ಬಂದು ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ.
ನಂಗೆ ತಲೆ ನೋವ್ತಾ ಇದೆ ಅಮ್ಮ. ಸ್ಟವ್ ಇನ್ನೂ ಉರಿ ಕಡಿಮೆ ಮಾಡ್ಕೋಬೇಕು. ಇಲ್ಲಿ ಹೊಟ್ಟೆ ಇದೆ ನೋಡು, ಹೊಟ್ಟೆಗೆ ಶಾಖ ತಟ್ಟುತ್ತೆ. ಆಮೇಲೆ ಬಟ್ಟೆ ಕಾಟನ್ ಇದ್ರೆ ಓಕೆ, ಪಾಲಿಸ್ಟರ್ ಇದ್ರೆ ಇದಾಗ್ಬಿಡುತ್ತೆ. ಇರು, ಅದು ಒಂದ್ ಸ್ವಲ್ಪ
ಸ್ವಲ್ಪ ಸ್ವಲ್ಪ ಬಿಟ್ಟು
ನೋಡು, ಅಷ್ಟು ಫ್ಲೇಮ್ ಮಾಡಿದ ಅದು ಇದಿದೆಯಲ್ಲ, ಇದೆಲ್ಲ ಸುಟ್ಟೋಗುತ್ತೆ. ಫಸ್ಟು ಪಾತ್ರೆ ಮೆಷರ್ಮೆಂಟ್ಗೆ ನಾವು ಉರಿ ಇಟ್ಕೋಬೇಕು ಯಾವತ್ತೂ.
ನಾನು ಹೊರಿತೀನಿ ಉರಿ.
ಹ್ಞೂ, ಉರಿ ಆಯ್ತು. ಈ ಮಕ್ಕಳು ಒಂದೊಂದು ಮಾಡಲ್ಲ,
ನಮ್ಮಮ್ಮ ಸಮ್ಮರ್ಗೆ ಫೈರ್ ಜೊತೆ ಕುಕ್ ಮಾಡೋದು ಹೇಳ್ಕೊಡ್ತಾರಂತೆ.
ಹೇಳ್ಕೊಡ್ತೀವಿ.
ನಾನೇ ರೆಸಿಪಿ ತೋರಿಸ್ತೀನಿ ನಿಮಗೆ ಒಂದ್ ದಿವಸ ಸಪೋರ್ಟ್.
ನನ್ಗೆ ಸಾಕಾಗಿದೆ ಇವಳಿಗೆ ಅಡುಗೆ ಮಾಡಿ ಮಾಡಿ. ಅದಕ್ಕೇನೆ ನಾವು ಮಾಡಿದ್ರೆ ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ಸಾಲ್ಟ್ ಜಾಸ್ತಿ, ಖಾರ ಜಾಸ್ತಿ, ಇದು ಜಾಸ್ತಿ.
ಫ್ರೆಂಡ್ಸ್, ನಾನು ಒಂದು ಸಲ ನಿಜ ಹೇಳಿಲ್ಲ ನಾನು ನಮ್ಮಮ್ಮಂಗೆ,
ಹೌದಾ?
ನಿಜ ಹೇಳಿಲ್ಲ.
ನೋಡು, ಇಷ್ಟು ಹುಣ್ಸೆಹಣ್ಣಿಗೆ ಅಷ್ಟೊಂದು ನೀರು ಹಾಕ್ಬಾರ್ದು. ಅದೇನಾಗುತ್ತೆ ಗೊತ್ತಾ, ಇದು ಎಣ್ಗಾಯಿಗೆ ನಾವು ಜಾಸ್ತಿ ನೀರು ಹಾಕಿ ಮಾಡಬಾರ್ದು ಇದನ್ನ, ಆ ಟೇಸ್ಟ್ ಹೊಟ್ಟೋಗುತ್ತೆ.
ಏನಕ್ಕ
ಬರೀ ಎಣ್ಣೆಲೇ ಮಾಡ್ಕೋಬೇಕು. ನೀರು ಜಾಸ್ತಿ ಹಾಕ್ಬಿಟ್ರೆ
ನನ್ನ ತಮ್ಮನ ಮಾತಾಡ್ತವನೆ. ನಾನು
ಅದು ಟೇಸ್ಟೇ ಹೊಟ್ಟೋಗುತ್ತೆ.
ಮೆಣಸಿನ್ಕಾಯಿ ಕಟ್ ಮಾಡಲ್ವಾ?
ಮಾಡ್ತೀನಿ ಇವಾಗ ಸದ್ಯಕ್ಕೆ. ಅವ್ನಿಗೆ ಫಸ್ಟ್ ಉಪ್ಪಿಟ್ಟು ಮಾಡಿ ಊಟ ಮಾಡ್ತೀನಿ.
ಇಲ್ಲಿ ಎರಡು ಕಡೆ ಕುಕಿಂಗ್ ಮಾಡ್ತಾ ಇದ್ದೀವಿ.
ಓದಲ್ಲ ಕೂತಿರ್ತೀನಿ ನೀನು.
ಸೊ ಇಲ್ಲಿ ಕಡಲೆಕಾಯಿ ನಾನು ಇಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ, ಕುತ್ಕೊಂಡಲ್ಲ ನಿಂತ್ಕೊಂಡು. ನಮ್ಮಮ್ಮ ಅದನ್ನ ಗ್ರಾಮರ್ ಮಿಸ್ಟೇಕ್ ನೋಡಕ್ ನೋಡ್ತಾ ಇರ್ತಾನೆ.
ನಂದು ಎಲ್ಲ ಮಿಸ್ಟೇಕು ಹೇಳ್ತಾಳಲ್ವಾ, ಇನ್ಮೇಲೆ ಇವಳು ಅಡುಗೆ ಮಾಡಲಿ, ನಾನು ಎಲ್ಲ ಮಿಸ್ಟೇಕು ಹೇಳ್ತೀನಿ. ನಾವೊಂದು ಯೂಟ್ಯೂಬ್ ಮಾಡೋದು ಇದು ಹಂಗಲ್ಲ ಮಾತಾಡೋದು, ಇದು ಹಿಂಗಲ್ಲ ಮಾತಾಡೋದು ಅಂತಾಳೆ.
ಸ್ಟಾಪ್ ಮಾಡ್ಲಾ ಇದು?
ಹಾಂ, ಆಫ್ ಮಾಡಪ್ಪ ಸಾಕು, ಸೀದೋದ್ರೆ ವಾಸನೆ ಬರ್ತಿಲ್ಲ ಅಂದ್ರೆ.
ಇಲ್ಲಾಂದ್ರೆ
ಹಂಗಲ್ಲ ಮಾಡೋದು ಹಿಂಗಲ್ಲ ಮಾಡೋದು ಅಂತಾಳೆ. ಅದಕ್ಕೆ ನಾನು ಅವಳನ್ನೇ ಬಿಟ್ಟಿದ್ದೀನಿ. ಅಡುಗೆನ ಅವಳೇ ಮಾಡಲಿ, ಮಾತು ಆಡಲಿ, ಎರಡನ್ನೂ ಮಾಡ್ತಾ ಇದ್ರೆ ಹೆಂಗಿರುತ್ತೆ ಕಷ್ಟ ಅನ್ನೋದು ಗೊತ್ತಾಗಬೇಕು.
ಕಷ್ಟ ಅಲ್ಲ ಫ್ರೆಂಡ್ಸ್, ಮಾತಾಡೋದು ಗೊತ್ತಿರ್ಬೇಕು ಫಸ್ಟು. ನನಗೆ ಗೊತ್ತಿದೆ.
ಅಮ್ಮ ಹೆಂಗ್ ಮಾತಾಡ್ತಾಳೆ? ಹಂಗೇನೆ.
ನೀ ಕೈಂಡ್ ಮಾತಾಡ್ಬೇಕಪ್ಪ ನಾನು.
ಉಪದೇಶ ಮಾಡೋದು ತುಂಬಾ ಈಸಿ, ಮಾಡೋದು ತುಂಬಾ ಕಷ್ಟ. ಇವನೊಬ್ಬ ಎಕ್ಸ್ಟ್ರಾ.
ಅಲ್ವೇ ಅಲ್ಲ, ಆಕ್ಚುಲಿ ನಾವು ಯೂಟ್ಯೂಬ್ ನೋಡಿ ಮಾತಾಡೋದ್ ಕಲ್ತ್ರೆ ಸಖತ್ ಈಸಿ.
ಯೂಟ್ಯೂಬ್ ನೋಡಿ ಇವಳು ಮಾತಾಡೋದು ಕಲ್ತ್ಕೋತಾಳೆ.
ನಾನು ಆರಾಮಾಗಿ ಮಾತಾಡ್ತೀನಪ್ಪ, ಆರಾಮಾಗಿ ಮಾತಾಡ್ತೀನಿ. ನನಗೆ ಅಂತ ಒಂದು ಯೂಟ್ಯೂಬ್ ಚಾನಲ್ ಇಟ್ಬಿಟ್ರೆ ಆರಾಮಾಗಿ ತಲೆ ಕೆಟ್ಟೋಗುತ್ತೆ ನಿಮ್ಗೆಲ್ಲ.
ಅದೇ ಹೇಳಿದ್ದು. ಕಮೆಂಟ್ ಪಾಸ್ ಮಾಡೋದು ತುಂಬಾ ಈಸಿ ಅಂತ.
ಕಾಮೆಂಟ್ ಪಾಸ್ ಮಾಡ್ತಾ ಇಲ್ಲ, ಫ್ಯಾಕ್ಟ್ ಅನ್ನು ಹೇಳಿದ್ರೆ ಕಮೆಂಟ್ ಅನ್ಕೊಳ್ತಾರೆ.
ನೋಡಿದ್ರ ಎಷ್ಟು ವಾದ ಮಾಡ್ತಾಳೆ. ಇನ್ ಕ್ಯಾಮ್ರಾ ಇಂದ ನನ್ಗೆ ಎಷ್ಟು ತಲೆ ತಿಂತಾಳೆ. ಅದೇನೋ ನೋಡಿ ಅವ್ನ್ಗೆ ಬಿಡೆ ಚಿನ್ನು, ಕೈ ಸುಡುತ್ತೆ, ಸಾಕು.
ಏನು?
ಇರಿಟೇಟಿಂಗ್. ಒಂದು ಚೂರು ಮಾಡಿ ಅಂತ ಬಿಟ್ಬಿಟ್ರೆ ತಲೆ ಎಲ್ಲ ತಿಂದು ಅಡ್ಗೆ ಎಲ್ಲ, ಅಡ್ಗೆ ಮನೆ ಎಲ್ಲ ಧ್ವಂಸ ಮಾಡಕ್ ಬಿಡ್ತಾಳೆ. ನೋಡ, ಫ್ರಿಜ್ಗೆ ಹಾಕಿದ್ದು. ಇದೇನಿದು, ಇದೆಲ್ಲ ತಂದಿಕ್ಕಿರೋದು?
ನೀನು ಯಾಕಂತಕ್ಕೋ ಎಸಿತ ನಾನು ಲೈಟ್ ಬಿಟ್ಟು ಹೋಗ್ತೀನಿ ಅಂದೆ. ನೋಡು, ಲೈನಿಂದ ಈಚೆ ಎಸಿತಾನೆ.
ಇರೇ, ಅವ್ನ್ಗೆ ಎಸೆಯಕ್ ಬರಲ್ಲ, ಇರೇ, ಕಲ್ತ್ಕತವನೆ. ಹಾ, ಆಡೆ.
ನಾನು ಲೈನಿಂದ ಒಳಗ್ ಬರ್ಬೇಕು.
ಆ ಮಾಡವ ಚಿನ್ಮ. ಹಾ, ಬ್ಯಾಟ್ ಹೊಡ್ದಾ? Very good, very good.
ನಿಂತ್ಕೊ, ನಾ ಇಲ್ಲಿ ನಿಂತ್ಕೊಳ್ತೀನಿ. ಅಲ್ಲೇ ನಿಂತ್ಕೊ, ಅಲ್ಲೇ ಹೋಗು. ಬಾ, ನಿಂತ್ಕೊ.
ಸೊ ಫ್ರೆಂಡ್ಸ್, ಇವಾಗ ಚಪಾತಿ ಮಾಡಿ ಎಣ್ಗಾಯಿ ಮಾಡಾಯ್ತು.
ತೋರ್ಸೋಣ?
ಊಟ ಮಾಡ್ಬೇಕಷ್ಟೇ. ಅಪ್ಪ, ಹಂಚು ಸುಡುತ್ತೆ, ಹುಷಾರು.
ಗೊತ್ತು.
ಸೊ ವ್ಲಾಗ್ ಎಂಡ್ ಮಾಡೋಣ ಅಂತ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡೆ. ಆಲ್ರೆಡಿ ನನ್ನ ಮಗಳು ಭಾಷಣ ಕುಯ್ದು ದೊಡ್ಡದಾಗ್ಬಿಟ್ಟು ಲೆಂತ್ ಆಗ್ಬಿಟ್ಟಿದೆ ವಿಡಿಯೋ. ಸೊ ನನ್ನ ವ್ಲಾಗ್ ಯಾರಿಗೆ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಓಕೆನಾ? ಹೀಗೆ ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. Okay, bye bye, see you.
ನಾನು ಹೇಳ್ದಂಗೆ ಮೊದಲನೇ ಪಾಯಿಂಟಲ್ಲಿ ನಾನು ತೋರಿಸ್ತೀನಿ ಮೀಲ್ ಹೆಂಗೆ ಹಾಕೊಂಡಿರ್ತೀನಿ ಅಂತ.
ಆಯ್ತು, ಮೀಲ್ ಬೇರೆ ಹಾಕೊಂಡ್ಸಲ್ಲ.